ನಮಗೆ ಹತ್ತು ಹತ್ತು ಎರಡು ಸಾವಿರದ ಹತ್ತರಲ್ಲಿ ನಮಗೆ ಎಂ ಪಿ ಅಂದರೆ ಯಾರು ಅಂತಲೇ ಗೊತ್ತಿಲ್ಲ, ಅವ್ರ ಮನೆ ಎಲ್ಲಿದೆ ಅಂತ ಗೊತ್ತಿಲ್ಲ. ಪ್ರತಿಯೊಬ್ಬರಿಗೂ ಓಟ್ ಹಾಕಿದ್ದೀವಿ, ಮಾಡಿದ್ದೀವಿ, ನಮಗೆ ಯಾರು ಅಂತಲೇ ಗೊತ್ತಾಗಿದ್ದಿಲ್ಲ. ಎರಡು ಸಾವಿರದ ಎರಡು ಸಾವಿರದ ಹದಿಮೂರು ಹದಿನಾಲ್ಕರಲ್ಲಿ D K Suresh ಅವರು ಎಂ ಪಿ ಆದಮೇಲೆ ಅವ್ರ ಮನೆ ಬಾಗಿಲಿಂದ ಹಿಡಿದು ಅವ್ರ ಮುಖ ಪರಿಚಯ ಆಗಿದೆ ನಮ್ಗೆ ಅವತ್ತಿಂದನೇ ಎಂ ಪಿ ಇದ್ದಾರೆ ಅಂತ. ನಮ್ಮ ಆರ್ ಆರ್ ನಗರಕ್ಕೆ ಎಂ ಪಿ ಅಂದರೆ ಯಾರು ಅಂತ ಗೊತ್ತಾಗಿದೆ, ನಮ್ಮ D K Suresh ಅಂತ. ಮೊನ್ನೆ ಮೊನ್ನೆ ನಾವು ಒಂದು ಕಾರ್ಯಕ್ರಮ ಮಾಡಿದಾಗ, ಚಿಕ್ಕ ಕಾರ್ಯಕ್ರಮ, ಬನ್ನಿಯನ್ನು ನಾವು ಎಲ್ಲ ನಮ್ಗೆ ಆಪೋಸಿಟಾಗಿ ಇದು ಮಾಡ್ತಾವ್ರೆ, ನೀವು ಬರಲೇಬೇಕು ಕಾರ್ಯಕ್ರಮಕ್ಕೆ ಅಂದಿದ್ದ ತಕ್ಷಣ ಅಟೆಂಡ್ ಆಗಿ ಹತ್ತುವರೆಗೆ ಬಂದ್ಬಿಟ್ರು ಕಾರ್ಯಕ್ರಮಕ್ಕೆ. ಅಂಥ ಸಣ್ಣ ಕಾರ್ಯಕ್ರಮಕ್ಕೆ ಬರೋ ಬರುವಂಥ ಹೃದಯವಂತರ ಅಂದರೆ D K Suresh ಅವರು. D K Suresh ಅವರು ಗುಣ ಅಂದರೆ ನಮಗೆ ಒಳ್ಳೆಯದು, ಒಳ್ಳೆತನ ಇದೆ. ಅದೇ ರೀತಿ ನಮ್ಮ ಕುಸುಮ ಅವರು ತುಂಬ ಒಳ್ಳೆತನ ಇದೆ. ನಮ್ಮ ಗಿರೀಶ್ ಗೌಡರು ಅದಕ್ಕಿಂತ ತುಂಬ ಒಳ್ಳೆಯವರು. ನಮ್ಮ ಮೋಹನ್ ಕುಮಾರ್ ಅವರು ತುಂಬ ಸಹಾಯ ಮಾಡೋರು. ಪ್ರತಿಯೊಬ್ಬರು ಕರ್ನಾಟಕದಲ್ಲಿ ಪ್ರತಿಯೊಬ್ಬರು ಹೆಣ್ಮಕ್ಳಿಗೂ ಎರಡು ಸಾವಿರ ರೂಪಾಯಿ ಬಸ್ ಫ್ರೀ ಎಲ್ಲ ಮಾಡಿದ್ದಾರೆ ಕಾಂಗ್ರೆಸ್ ಪಕ್ಷದಿಂದ. ಪ್ರತಿಯೊಬ್ಬರು ಹೆಣ್ಮಕ್ಳು ಆಗಲಿ, ಅವರು ಗಂಡದಿರಿಗೆ ಎಲ್ರಿಗೂ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ಸಿ, ನಾವೆಲ್ಲರೂ ಚೆನ್ನಾಗಿರ್ತೀವಿ. ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಎಲ್ಲ ಚೆನ್ನಾಗಿ ಪ್ರತಿಯೊಬ್ಬರಿಗೂ ಒಳ್ಳೇದು ಮಾಡ್ತಾರೆ ಅಂತ ಹೇಳಿ ಕಾಂಗ್ರೆಸ್ ಪಕ್ಷಕ್ಕೆ ಜೈ, ಕಾಂಗ್ರೆಸ್ಗೆ ಜೈ.